ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದ.
ಅಲ್ಲ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಒಂದು ಪುಣ್ಯವಾದ ದಿನ ಅಂತಾನೆ ತಿಳಿಬೋದು. ಇವತ್ತು ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮದಿನದ ಆಚರಣೆ ಮಧುಗಿರಿ ತಾಲೂಕಿನ ಡುಮ್ನೆಟ್ ಸರ್ಕಲ್ನಲ್ಲಿ ನಡೀತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಹಾಗೂ ವೀರಶೈವ ಸಮಾಜದವರು ಎಲ್ಲ ಸೇರಿ ಈ ಒಂದು ತ್ರಿವಿಧ ದಾಸೋಹಿಯ ಜನ್ಮದಿನವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ಈ ಒಂದು ಸ್ವಾಮೀಜಿಯವರ ಜನ್ಮದಿನವನ್ನು ನಮ್ಮ ಮುಂದಿನ ಪೀಳಿಗೆಗೆ, ಮಕ್ಳಿಗೂ, ನಮ್ಮ ಮೊಮ್ಮಕ್ಳಿಗೂ, ಸಮಾಜದ ಎಲ್ಲ ಮಕ್ಳಿಗೂ ಇವರ ಆದರ್ಶ ಆ ದಾರಿಗಳಲ್ಲಿ ನಡ್ಕೊಂಡು ಹೋಗೋದಕ್ಕೆ ಈ ಒಂದು ಜನ್ಮದಿನವನ್ನು ಆಚರಣೆ ಮಾಡೋದು ಅಷ್ಟೇ ಅಲ್ಲ, ಅವರ ದ ಬಂದ್ ನಡೆದು ಬಂದ ದಾರಿದೀಪಗಳನ್ನ ನಮ್ಮ ಮಕ್ಳಿಗೂ ಮತ್ತೆ ಒಂದು ಪಠ್ಯಕ್ರಮದಲ್ಲೂ ಮಾಡ್ಬೇಕಾಗ್ತತೆ ಸರ್ಕಾರದವರು ಅಂತೇಳಿ ಈ ಮೂಲಕ ಹೇಳ್ತೀನಿ. ಈ ಒಂದು ಸ್ವಾಮೀಜಿಗಳು ಲಕ್ಷಾಂತರ ಜನಕ್ಕೆ ವಿದ್ಯಾದಾನ, ಅನ್ನದಾನವನ್ನು ಮಾಡಿರ್ತಕ್ಕಂಥ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥ ನಮ್ಮ ತುಮಕೂರು ಜಿಲ್ಲೆನೇ ಪುಣ್ಯ ಅಂತ ನಾವು ಭಾವಿಸ್ಬೋದು ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ನೂರ ಹದಿನೆಂಟನೇ ಜನ್ಮ ದಿನೋತ್ಸವ ಆಚರಿಸ್ತಾ ಇರುವಂಥ ಮಧುಗಿರಿ ವೀರಶೈವ ಸಮಾಜ ಮತ್ತು ಅಖಿಲ ಭಾರತ ವೀರಶೈವ ಮಹಿಳಾ ಘಟಕ ಮತ್ತು ಮಧುಗಿರಿ ಸಾರ್ವಜನಿಕರಿಗೆ ಶುಭಾಶಯ ಕೋರುತ್ತಾ, ತ್ರಿವಿಧ ದಾಸೋಹಿ ಶಿವ ಶಿವಕುಮಾರ ಸ್ವಾಮೀಜಿಗಳು ಜಾತಿ ಭೇದ ಮತ ಇಲ್ದಲೇ ಪ್ರತಿಯೊಬ್ಬರಿಗೂ ದಾಸೋಹ, ಶಿಕ್ಷಣ ಪ್ರತಿಯೊಂದೂ ಸಿದ್ಧಗಂಗಾ ಮಠದಲ್ಲಿ ಕೊಟ್ಟು ಭಾರತದಲ್ಲೇ ಹೆಸರುವಾಸಿ ಆಗಿರುವಂಥ ಒಂದು ಮಠ.
ಐದು ನಿಮಿಷ ಮಾಡ್ತೀನಿ ತಗೊಮ್ಮ, ಇಲ್ಲಿ ಫಂಕ್ಷನಲ್ಲಿ ಇದ್ದೀನಿ.
ಅಂಥ ಮಠಕ್ಕೆ ಶಿ- ಶಿಕ್ಷಣ ದಾಸೋಹ ಎಲ್ಲ ಕೊಟ್ಟು ನೆರವೇರಿಸ್ಕೊಂಡು ಬರ್ತಾರಂತ ಶಿವಕುಮಾರ್ ಸ್ವಾಮೀಜಿಗಳು ಇದ್ರಗಾಲೇ ಭಾರತ ರತ್ನ ಕೊಟ್ಟು ಪುರಸ್ಕಾರ ಮಾಡಬೇಕಾಯಿತು. ಈಗಲೂ ಲೇಟ್ ಆಗಿದೆ. ಈಗಾದ್ರೂ ಅವರ ಮರಣದ ನಂತರ ಭಾರತ ರತ್ನ ಪ್ರಶಸ್ತಿ ವಿಜಯ್ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಉನ್ನತ ಅಧಿಕಾರಿಗಳು ಮನದಟ್ಟು ಮಾಡ್ಕೊಂಡು ಭಾರತ ರತ್ನ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ಮಧುಗಿರಿ ವೀರಶೈವ ಸಮಾಜದ ವತಿಯಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ನಮ್ಮ ಮಧುಗಿರಿಯ ಡೂಮ್ಲೈಟ್ ಸರ್ಕಲಲ್ಲಿ ವೀರಶೈವ ಮಹಿಳಾ ಬಳಗ ಮತ್ತು ಮಧುಗಿರಿ ತಾಲೂಕಿನ ಎಲ್ಲ ವೀರಶೈವ ಶರಣ ಶರಣೆಯರು ಸೇರಿ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮ ದಿನೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಜನಮಾನಸದಲ್ಲಿ ನಡೆದಾಡುವ ದೇವರೇ ಎಂದು ಪ್ರಸಿದ್ಧಿಯನ್ನು ಪಡೆದಿರುವ ಶಿವಕುಮಾರ ಸ್ವಾಮೀಜಿ ಅವರನ್ನು ನೆನೆಯುವುದೇ ಒಂದು ಮಹಾಪುಣ್ಯ. ಅವರು ಕಾಯಕವೇ ಕೈಲಾಸ ಎಂದು ಬಸವಾದಿ ತತ್ವಗಳನ್ನು ಪಾಲನೆ ಮಾಡಿದರು. ಈ ಶಿವಕುಮಾರ ಸ್ವಾಮೀಜಿಯವರು ಅವರ ಜೀವಿತಾವಧಿಯಲ್ಲಿ ಭಿಕ್ಷಾಟನೆ ಹಳ್ಳಿ ಹಳ್ಳಿಗೆ ತೆರಳಿ ಭಿಕ್ಷಾಟನೆಯನ್ನು ಮಾಡಿ ಶ್ರೀಮಠವನ್ನು ವಿಶ್ವಮಟ್ಟಕ್ಕೆ ಒಂದು ಸ ವಿಶ್ವಮಟ್ಟಕ್ಕೆ ಪ್ರಸಾರ ಮಾಡಿದರು. ಅಲ್ಲಿ ವಿದ್ಯೆಯನ್ನು ಪಡೆದಂತಹ ಸಾವಿರಾರು ಮಕ್ಕಳು ಶ್ರೀಮಠಕ್ಕೆ ಒಂದು ಕೀರ್ತಿಯನ್ನು ತಂದಿರುವುದು ಒಂದು ಸಂತಸದ ವಿಷಯ. ಅವರು ಹೇಗೆ ದಕ್ಷಿಣ ಭಾರ ಉತ್ತರ ಭಾರತದಲ್ಲಿ ಹೇಗೆ ಗಂಗಾ ನದಿ ಹರಿಯುತ್ತಾಳೋ, ದಕ್ಷಿಣ ಭಾರತದಲ್ಲಿ ಜ್ಞಾನದ ಗಂಗೆಯನ್ನು ಬಡ ಮಕ್ಕಳಿಗೆ ಹರಿಸಿದರು. ತ್ರಿವಿಧ ದಾಸೋಹಿ ಎಂದೇ ಪ್ರಸಿದ್ಧಿಯನ್ನು ಪಡೆದಿದ್ದರು. ತ್ರಿವಿಧ ಅಂದರೆ ಅನ್ನ, ವಿದ್ಯೆ ಮತ್ತು ಜ್ಞಾನವನ್ನು ಸಾವಿರಾರು ಬಡ ವಿದ್ಯಾರ್ಥಿಗಳಿಗೆ ಶ್ರೀಮಠದಲ್ಲಿ ಧಾರೆ ಎರೆದರು. ಅವರ ಜೀವಿತಾವಧಿಯಲ್ಲಿ ನಾವು ತುಮಕೂರು ಜಿಲ್ಲೆಯವರಾಗಿ ತುಮಕೂರು ಜಿಲ್ಲೆಯಲ್ಲೇ ಶ್ರೀ ಶ್ರೀಗಳನ್ನು ನೋ ನಾವು ಪ್ರತ್ಯಕ್ಷವಾಗಿ ಕಂಡಿರುವುದೇ ನಮ್ಮೆಲ್ಲರ ಮಹಾಭಾಗ್ಯ. ಹಾಗೆ ಅವರ ತತ್ವಗಳನ್ನು ನಾವೆಲ್ಲರೂ ಪಾಲಿಸೋಣ ಎಂದು ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.